ಡಿಕೆ ಸುರೇಶ್ ಅವರನ್ನ ಸೋಲಿಸೋದಕ್ಕೆ ಒಂದಾಗಿದ್ದಾರೆ ಬದ್ಧ ವೈರಿಗಳು. ಡಿಕೆ ಸುರೇಶ್ ವಿರುದ್ಧ ಎಚ್ಡಿಕೆ ಹಾಗೆ ಯೋಗೇಶ್ವರ್ ರಣತಂತ್ರ ರೂಪಿಸ್ತಾ ಇದ್ದಾರೆ. ಡಿಕೆ ಸುರೇಶ್ ಅವರನ್ನ ಶತಾಯಗತಾಯ ಈ ಬಾರಿ ಸೋಲಿಸಬೇಕು ಅಂತ ಬದ್ಧ ವೈರಿಗಳು ಒಂದಾಗಿದ್ದಾರೆ. ಡಿಕೆ ಸುರೇಶ್ ವಿರುದ್ಧ hd kumaraswamy ಹಾಗೆ ಯೋಗೇಶ್ವರ್ ಅವರು ರಣತಂತ್ರವನ್ನ ರೂಪಿಸಿದ್ದಾರೆ. ಕುಮಾರಸ್ವಾಮಿ ಭೇಟಿ ಮಾಡಿದ್ದಾರೆ ಮಾಜಿ ಸಚಿವ ಯೋಗೇಶ್ವರ್. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಗೆಲುವಿಗೆ ಮೈತ್ರಿ ಪ್ಲಾನ್. ಬೆಂಗಳೂರು ಗ್ರಾಮಾಂತರದಿಂದ ಯೋಗೇಶ್ವರ್ ಅವರು ಸ್ಪರ್ಧೆ ಮಾಡೋ ಸಾಧ್ಯತೆ ಇದೆ. ಹೀಗಾಗಿ ಕುಮಾರಸ್ವಾಮಿಯವರ ಜೊತೆಗೆ ಚರ್ಚೆ ನಡೆಸಿದ್ದಾರೆ ಯೋಗೇಶ್ವರ್ ಅವರು. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಗೆಲುವಿಗಾಗಿ ಮೈತ್ರಿ ಪ್ಲಾನ್ ಮಾಡ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಿಂದ ಯೋಗೇಶ್ವರ್ ಅವರು ಸ್ಪರ್ಧೆ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿರೋದ್ರಿಂದಾಗಿ ಕುಮಾರಸ್ವಾಮಿ ಜೊತೆಯಲ್ಲಿ ಯೋಗೇಶ್ವರ್ ಅವರು ಚರ್ಚೆಯನ್ನ ನಡೆಸಿದ್ದಾರೆ. ಸಂಕ್ರಾಂತಿ ಬಳಿಕ ಸಂಘಟನೆಯನ್ನ ಹೆಚ್ಚಿಸಬೇಕಾಗಿದೆ ಅಂತ ಯೋಗೇಶ್ವರ್ ಅವರು ಸಭೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಒಟ್ಟಾಗಿ ಸಭೆ ಮಾಡ್ತೀವಿ, ಲೋಕಸಭೆಯಲ್ಲಿ ದೋಸ್ತಿ ಒಗ್ಗಟ್ಟು ಪ್ರದರ್ಶನಕ್ಕೆ ಈ ರೀತಿ ನಾಯಕರು ತಂತ್ರ ರೂಪಿಸ್ತಾ ಇದ್ದಾರೆ.
ನಾನು ಕುಮಾರಸ್ವಾಮಿ ಅವರನ್ನ ನಿನ್ನೆ ಭೇಟಿ ಮಾಡಿದ್ದೆ. ಯಾವುದೇ ರೀತಿಯ ಚರ್ಚೆಗಳನ್ನು ಮಾಡಲಿಲ್ಲ, ರಾಜಕೀಯ ಚರ್ಚೆ ಏನಿಲ್ಲ. ಬಹಳ ದಿವಸ ಆಗಿತ್ತು ಭೇಟಿ ಮಾಡಿದ್ದೆ. ಅವ್ರು ಕೇಳ್ತಾ ಇದ್ರು ಭೇಟಿ ಮಾಡಬೇಕು, ಮುಂದಿನ ರಾಜಕೀಯ ಬಗ್ಗೆ ಏನೇನು ಮಾಡಬೇಕು ಅಂತೇಳಿ. ಅದೇ ಸಂಕ್ರಾಂತಿ ಆದಮೇಲೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಎರಡು ಪಕ್ಷದ ಕಾರ್ಯಕರ್ತಗಳನ್ನ ಸಭೆಗಳು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದೀವಿ. ಸಂಕ್ರಾಂತಿ ಆದಮೇಲೆ ಒಟ್ಟಿಗೆ ಸಭೆ ಮಾಡಿ ಇಡೀ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರನ್ನ ಒಂದೇ ವೇದಿಕೆ ಮೇಲೆ ತರ್ತಕ್ಕಂಥ ಪ್ರಯತ್ನವನ್ನ ಲೋಕಸಭಾ ಚುನಾವಣಾ ದೃಷ್ಟಿ ಇಟ್ಕೊಂಡು ನಾವು ಪ್ರಾರಂಭ ಮಾಡ್ತೀವಿ.
ಯಾಕಂದ್ರೆ ನೀವೇ ಹೇಳಿದ್ರಿ, ಸಂಕ್ರಾಂತಿ ಬಳಿಕ ನಮ್ಮ ಜೆಡಿಎಸ್ ಮತ್ತೆ
ಸರ್, ಇದ್ರ ಜೊತೆಗೆ
ಮಾಡಿದ್ದೀವಿ.
ಬಿಜೆಪಿ ಬೆಸಿಗೆ ಶುರುವಾಗುತ್ತೆ.
ನಾನ್ ನಾನ್ ನಾನು ಹೇಳಿದ್ದೆ, ಕುಮಾರಸ್ವಾಮಿ ಅವರ ಅನುಮತಿ ತಗೊಂಡಿರ್ಲಿಲ್ಲ. ಹಂಗಾಗಿ ಕುಮಾರಸ್ವಾಮಿ ಅವರು ಅವ್ರ ಹತ್ರ ನಿನ್ನೆ ಮಾತಾಡಿ ಅವರು ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಈಗ ಪ್ರಚಾರ ಶುರು ಮಾಡ್ತೀವಿ.
ಸ್ಪರ್ಧೆ ಬಗ್ಗೆ ಏನಾದ್ರು ಒಲವು ತೋರಿಸಿದ್ರ ಸರ್? ಈಗ ಅವ್ರೇನೋ ಮಂಡ್ಯದ ಸ್ಪರ್ಧೆ ಮಾಡ್ತಾರೆ, ನಿಮ್ಮನ್ನ ಇಲ್ಲೇ ಮಾಡಿ ಸ್ಪರ್ಧೆ ಅಂತ.
ಗೊತ್ತಿಲ್ಲ ಸ್ಪರ್ಧೆ, ಈಗ ಸ್ಪರ್ಧೆ ವಿಚಾರ ನಿಮ್ಗೆ ಯಾಕೆ ಇಷ್ಟ ಆತ್ರ? ನಾವು ನಮ್ಮ ಪಕ್ಷದ ಈಗ ನಾವಿಬ್ರು ಒಂದಾಗಿದ್ದೀವಿ. ಬಹುಶಃ ಮುಂದಿನ ದಿನಗಳಲ್ಲಿ ಅವರು ದೆಹಲಿಗೆ ಹೋಗಿ ಬರಬೇಕು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್. ಜಗದೀಶ್, ಕುಮಾರಸ್ವಾಮಿ ಅವರನ್ನ ಸಿಟಿ ರವಿ ಅವರು ಹಾಗೆ ಯೋಗೇಶ್ವರ್ ಅವರು ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಮೈತ್ರಿ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಿದೆಯಾ?
ಆ ಪ್ರಗತಿ ಏನಂತಂದ್ರೆ ಲೋಕಸಭಾ ಚುನಾವಣೆ ಇನ್ನೇನು ಹತ್ತಿರ ಬರ್ತಿದ್ದಂಗೆ ಹಲವಾರು ನಾಯಕರು ಈಗ ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡುವಂಥದ್ದು ಮಾಡ್ತಿರುವಂತದ್ದು. ಏನಂತಂದ್ರೆ ಬಿಡದಿಯ ತೋಟದ ಮನೆಯಲ್ಲಿ ಮೊನ್ನೆ ದಿನ cp yogeshwar ಅವರು ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡಿರುವಂತದ್ದು. ಏನಂತಂದ್ರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಯೋಗೇಶ್ವರ್ ಹಾಗೂ ಕುಮಾರಸ್ವಾಮಿ ಇಬ್ಬರು ಕೂಡ ಬೇರೆ ಬೇರೆ ಪಕ್ಷದಲ್ಲಿದ್ರು, ಮತ್ತೆ ಚುನಾವಣೆಯಲ್ಲಿ ಅವರಿಬ್ರು ಬದ್ಧ ವೈರಿಗಳಾಗಿದ್ರು. ಆದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಹಾಕ್ತಿದಂಗೆ ಯೋಗೇಶ್ವರ್ ಅವರು ಮೊದಲನೇ ಬಾರಿ ಕುಮಾರಸ್ವಾಮಿ ಅವರ ಬಿಡದಿಯ ತೋಟದ ಮನೆಗೆ ಹೋಗಿ ಆ ಗುಪ್ತವಾಗಿ ಏನಂತಂದ್ರೆ ಕುಮಾರಸ್ವಾಮಿ ಅವರನ್ನ ಮೀಟ್ ಮಾಡಿರುವಂತದ್ದು ಗೌಪ್ಯವಾಗಿ. ಯಾಕೆ ಅಂತಂದ್ರೆ ಆ ಇವರಿಬ್ರು ಕೂಡ ಬದ್ಧ ವೈರಿಗಳಾಗಿದ್ರು. ಹಾಗಾಗಿ ಇವರಿಬ್ರು ಮೀಟ್ ಕೂಡ ಒಂದು ಹಲವಾರು ಚರ್ಚೆಗಳಿಗೆ ಈಗ ಗ್ರಾಸವಾಗ್ತಾ ಇರುವಂತದ್ದು. ಏನಂತಂದ್ರೆ ಮುಂಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರವನ್ನು ಇವರಿಬ್ಬರಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ಕೂಡ ತುಂಬಾ ಈಗ ಆ ಮಾತುಗಳು ಬರ್ತಾ ಇರುವಂತದ್ದು. ಯಾಕೆ ಅಂತಂದ್ರೆ ಕುಮಾರಸ್ವಾಮಿ ಅವರು ಆ ಸ್ಪರ್ಧೆ ಮಾಡ್ತಾರಾ ಇಲ್ಲ ಯೋಗೇಶ್ವರ್ ಸ್ಪರ್ಧೆ ಮಾಡ್ತಾರೆ, ಯಾಕೆಂದ್ರೆ ಇಬ್ರು ಮೈತ್ರಿ ಆಗಿದ್ರಿಂದ ಇವರಿಬ್ಬರಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕೂಡ ಬರ್ತಾ ಇದ್ವು. ಆ ನಿಟ್ಟಲ್ಲಿ ಇವರಿಬ್ರು ಕೂಡ ಹೀಗಾಗಿ ಆ ಮೊನ್ನೆ ದಿನ ಏನು ತೋಟದ ಮನೆಯಲ್ಲಿ ಮೀಟ್ ಮಾಡಿದ್ದಾರೆ. ಆ ಇದ್ರ ಬಗ್ಗೆ ಹಲವಾರು ಚರ್ಚೆಗಳು ಕೂಡ ಈಗ ಗ್ರಾಸವಾಗ್ತಿರೋದು. ಆದ್ರೆ ಸಿ ಪಿ ಯೋಗೇಶ್ವರ್ ಹೇಳ್ಕೊಂಡಿರುವಂತದ್ದು ಏನಂತಂದ್ರೆ, ನಾನೀಗ ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡಿದ್ದೀನಿ, ಕುಮಾರಸ್ವಾಮಿ ಅವರು ಕೂಡ ಡೆಲ್ಲಿಗೆ ಹೋಗ್ತಿದ್ದಾರೆ, ಟಿಕೆಟ್ ಬಗ್ಗೆ ಕನ್ಫರ್ಮ್ ಆದ್ಮೇಲೆ ನಾವ್ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಯಾಕೆಂತಂದ್ರೆ ಇವರಿಬ್ರು ಇಪ್ಪತ್ತೈದು ವರ್ಷಗಳಿಂದ ಬದ್ಧ ವೈರಿಗಳಾಗಿದ್ರಿಂದ ಇವರಿಬ್ರು ಕಾರ್ಯಕರ್ತರು ಕೂಡ ಹಲವಾರು ಕೇಸ್ಗಳು ಇವರಿಬ್ರು ಕಾರ್ಯಕರ್ತರ ಮೇಲೆ ಕೂಡ ಇದೆ. ಆ ನಿಟ್ಟಲ್ಲಿ ಈಗ ಕಾರ್ಯಕರ್ತರುಗಳನ್ನ ಯಾವ ರೀತಿ ಸೆಳೆಯುವಂಥದ್ದು, ಹಾಗಾಗಿ ಇವರಿಬ್ರು ನಾಯಕರುಗಳು ಕಾರ್ಯಕರ್ತರನ್ನ ಸೆಳೆಯುವ ನಿಟ್ಟಲ್ಲಿ ಇವರಿಬ್ರು ಚರ್ಚೆ ಮಾಡಿದ್ದಾರೆ ಅನ್ನೋದು ಕೂಡ ಈಗ ತಿಳಿದು ಬರ್ತಾ ಇರೋದು. ಆ ನಿಟ್ಟಲ್ಲಿ ಅವರು ಹೇಳಿದ್ದಾರೆ, ಸಂಕ್ರಾಂತಿ ಹಬ್ಬ ಆದ ನಂತರ ಕಾರ್ಯಕರ್ತರ ದೊಡ್ಡ ಸಭೆ ಮಾಡ್ತೀವಿ, ಆ ನಂತರ ಪ್ರತಿ ಏನಂತಂದ್ರೆ ಬೂತ್ ಮಟ್ಟದಲ್ಲೂ ಕೂಡ ಸಭೆಗಳನ್ನ ಜೆಡಿಎಸ್ ಹಾಗೂ ಬಿಜೆಪಿ ಮಾಡ್ತದೆ ಅನ್ನೋ ಮಾತುಗಳನ್ನ ಕೂಡ ಹೇಳಿರುವಂತದ್ದು. ಒಟ್ಟಾರೆಯಾಗಿ ಬೆಂಗಳೂರು ಗ್ರಾಮಾಂತರವನ್ನ ಇವರು ಟಾರ್ಗೆಟ್ ಮಾಡಿರುವಂತದ್ದು.
Okay
ಯಾಕೆ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಒಂದೇ ಒಂದು ಸಂಸದರಿರೋದು ಅದು ಬೆಂಗಳೂರು ಗ್ರಾಮಾಂತರ. ಹಾಗಾಗಿ ಇವರಿಬ್ರು ಟಾರ್ಗೆಟ್ ಕೂಡ ಬೆಂಗಳೂರು ಗ್ರಾಮಾಂತರನ ಯಾವ ರೀತಿ ಗೆಲ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನು ಆ ಇವರಿಬ್ರು ಮೀಟ್ ಮಾಡಿರುವಂತದ್ದು. ಅದ್ರ ಬಗ್ಗೆ ಹಲವಾರು ಚರ್ಚೆಗಳು ಕೂಡ ನಡೆದಿರುವಂತದ್ದು ಕೂಡ ಈಗ ಕೇಳಿ ಬರ್ತದೆ. ಆ ನಿಟ್ಟಲ್ಲಿ ಇವತ್ತು C T Ravi ಅವರು ಕೂಡ ಮೀಟ್ ಆಗಿದ್ದಾರೆ.
okay
ಹಲವಾರು ಬಿಜೆಪಿ ನಾಯಕರುಗಳು ಕೂಡ ಕುಮಾರಸ್ವಾಮಿ ಅವರನ್ನ ಮೀಟ್ ಮಾಡ್ತಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಆ ನಿಟ್ಟಲ್ಲಿ ಒಟ್ಟಾರೆಯಾಗಿ ಏನಂತಂದ್ರೆ ನೆಕ್ಸ್ಟ್ ಬರುವಂತ ಲೋಕಸಭೆ ಚುನಾವಣೆಗೆ ವೋಲ್ಟೇಜ್ ಕ್ಷೇತ್ರವಾಗಿ ಬೆಂಗಳೂರು ಗ್ರಾಮಾಂತರ ಬರುವಂತದ್ದು ಕಂಡು ಬರ್ತಾ ಇರುವಂತದ್ದು ಪ್ರಕೃತಿ.
okay Jagadish, Thank you ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.